ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಚಿಕನ್ ಮಸಾಲ ಟಿಕ್ಕಾ ಮಾಡೋಣ. ನೋಡಿ, ಅದಕ್ಕೆ ನಾನು ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಇದು ರುಬ್ಬೋದಕ್ಕೆ ಸ್ವಲ್ಪ ಚಕ್ಕೆ, ಒಂದು ಒಂದು ಏಳೆಂಟು ಕಾಳು ಮೆಣಸು, ಒಂದು ಮೂರು ಲವಂಗ, ಒಂದು ಇಡೀ ಪುದೀನ ಸೊಪ್ಪು, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಮತ್ತು ಒಂದು ಆರು ಏಳು ಹಸಿರು ಮೆಣಸಿನ್ಕಾಯಿ. ಇಷ್ಟು ನಾವು ರುಬ್ಕೋಬೇಕು ಮಿಕ್ಸಿಗೆ ಹಾಕಿ. ನೋಡಿ, ಇಷ್ಟು ರುಬ್ಬ ಐಟಮು: ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಕಾಳುಮೆಣಸು, ಲವಂಗ. ಇಷ್ಟು ನಾವು ರುಬ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಒಂದು ದೊಡ್ಡ ಎರಡು ಈ ಎರಡು ಈರುಳ್ಳಿ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲೆ ಪೌಡರು, ಸ್ವಲ್ಪ ಚಕ್ಕೆ, ಸ್ವಲ್ಪ ಓಂಕಾಳು, ಮತ್ತು ದೊಡ್ಡ ಟೊಮೊಟೊ, ಒಂದು ಒಂದು ದೊಡ್ಡದು ಒಂದು ಚಿಕ್ಕದು ತಗೊಂಡಿದ್ದೀನಿ ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾವು ರುಬ್ಬೋದಕ್ಕೆ ಎಲ್ಲ ಹಾಕೋಣ. ನೋಡಿ, ಮೊದಲಿಗೆ ಶುಂಠಿ, ಚಕ್ಕೆ, ಕಾಳುಮೆಣಸು, ಲವಂಗ, ಮತ್ತು ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ. ಇಷ್ಟನ್ನು ನಾವು ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ನೋಡಿ, ಇದೆಲ್ಲ ನಾನು ರುಬ್ಕೊಂಡಿದ್ದೀನಿ, ಇದಾಗಿದೆ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋಣ. ಮೊದಲಿಗೆ ಒಂದು ಈ ಥರ ಅಗಲ ಪಾತ್ರೆ ಇಟ್ಕೊಂಡು ಗ್ಯಾಸ್ ಹಚ್ಕೊಳ್ಳೋಣ. ಎಣ್ಣೆ ಇದಕ್ಕೇನು ಜಾಸ್ತಿ ಬೇಡ, ಯಾಕೆಂದರೆ ಚಿಕನಲ್ಲಿ ಸ್ವಲ್ಪ ಚರ್ಬಿ ಇದ್ದರೆ ಎಣ್ಣೆ ಬಿಡುತ್ತಲ್ಲ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಚಕ್ಕೆ ಹಾಕಿ ನೋಡೋಣ. ಬಿಸಿಯಾಗಿದೆ, ಚಕ್ಕೆ ಹಾಕೋಣ. ಮೊದಲಿಗೆ ಈರುಳ್ಳಿ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಅದು ಈರುಳ್ಳಿ ಚೆನ್ನಾಗಿ ಬೆಂದಿದೆ. ನಾವು ಇದಕ್ಕೆ ಸೋಂಪು ಹಾಕೋಣ. ಆ ಸೋಂಪು ಎಣ್ಣೆ ಜೊತೆಲೆ ಸ್ವಲ್ಪ ಇದಾಗಬೇಕು, ಸಿಡಿಬೇಕು. ನೋಡಿ, ಇದಕ್ಕೆ ನಾವು ಗರಂ ಮಸಾಲೆ ಪೌಡ್ರು ಸ್ವಲ್ಪ ಇಟ್ಕೊಂಡಿದ್ದೀನಿ. ನಾನು ಚಕ್ಕೆ ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ತಿದ್ದೀನಿ. ಅದು ಫ್ರೈ ಆಗಲಿ. ನಾವು ರುಬ್ಬಿಟ್ಕೊಂಡಿದ್ವಲ್ಲ ನೋಡಿ, ಇದು ಮಸಾಲೆ ಹಾಕೋಣ. ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಮತ್ತು ಎಲ್ಲ ರುಬ್ಬಿದ್ವಲ್ಲ, ಅದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು. ಅದಕ್ಕೋಸ್ಕರ ನಾನು ಟೊಮೊಟೊ ಹಾಕಲಿಲ್ಲ ಮುಂಚೆನೆ.
ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ನೋಡಿ, ಅದು ಮಸಾಲೆ ಬೆಂದಿದೆ ಅಂತ ಗೊತ್ತಾಗೋದಕ್ಕೆ ಅದು ಎಣ್ಣೆ ಮೇಲೆ ಬರುತ್ತೆ ನೋಡಿ ಬೆಂದಾಗ. ನೋಡಿ, ಇದಕ್ಕೆ ನಾನು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಎಲ್ಲ ಅಡುಗೆಗೂ ಧನಿಯಾ ಪೌಡ್ರ್ ಯೂಸ್ ಮಾಡಿದ್ರೆ ಅದು ಚೆನ್ನಾಗಿರೋದು. ಕೆಲವೊಬ್ರು ಧನಿಯಾ ಪೌಡ್ರ್ ಹಾಕಲ್ಲ, ಅಂಗಡಿಯಿಂದ ತಂದು ಹಾಕ್ತಾರೆ, ಅದಕ್ಕೆ ಅಷ್ಟು ಊಟ ಟೇಸ್ಟ್ ಆಗಲ್ಲ. ಧನಿಯಾ ಪೌಡ್ರು ನಾವು ಮನೆಯಲ್ಲೇ ಮಾಡಿಟ್ಕೋಬೇಕು ಅಡುಗೆ ಚೆನ್ನಾಗಬೇಕು ಅಂದರೆ. ನೋಡಿ, ಅದಕ್ಕೆ ಧನಿಯಾ ಪೌಡ್ರ್ ಹಾಕಿದ್ಮೇಲೆ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾವು ತೊಳೆದಿಟ್ಕೊಂಡಿರೋ ಚಿಕನ್ ಹಾಕೋಣ. ಎಲ್ಲ ಚೆನ್ನಾಗಿ ಫ್ರೈ, ಮಸಾಲೆ ಇದಾಗಿದೆ, ಫ್ರೈ ಆಗಿದೆ. ಅದು ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಕೋಳಿನ. ಇದು ಬೇಗ ಬೇಯುತ್ತೆ, ಅದಕ್ಕೋಸ್ಕರ ನಾನು ಪಾತ್ರೆ ಇದನ್ನೇ ಇಟ್ಟಿದ್ದೀನಿ, ಕುಕ್ಕರಲ್ಲಿ ಹಾಕಿಲ್ಲ. ಬೈಲರ್ ಕೋಳಿ ಬೇಗ ಬೇಯುತ್ತಲ್ಲ, ಬೇಗ ಬೇಯೋ ಕೋಳಿ ಅದು. ಮೊಟ್ಟೆ ಕೋಳಿ ಆದರೆ ಬೇಗ ಬೇಯಲ್ಲ. ಅದಕ್ಕೆ ಇದೇ ಥರ ಕೋಳಿ ತಗೋಬೇಕು. ನಾವು ಉಪ್ಪು ಹಾಕಿಲ್ಲ, ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ತಳ ಬಿಡುತ್ತೆ. ಧನಿಯಾ ಪೌಡ್ರ್ ಹಾಕಿದಾಗ ತಳ ಹಿಡಿಯುತ್ತೆ. ಸ್ವಲ್ಪ ಉರಿ ಕಮ್ಮಿ ಮಾಡ್ಕೋಬೇಕು. ನೋಡಿ, ಇದಕ್ಕೆ ನಾನು ಇದೇ ಮಿಕ್ಸಿಲಿ ತೊಳೆದಿಟ್ಟಿರೋದು ಇದೇ ನೀರು ಹಾಕ್ತೀನಿ. ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು, ಇದು ನೀರು ಥರ ಇರಬಾರ್ದು, ಗಟ್ಟಿ ಇರಬೇಕು. ಚಿಕನ್ ಮಸಾಲ ಟಿಕ್ಕಾ ಅಂದರೆ ಗಟ್ಟಿ ಥರ ಬರಬೇಕು ಇದು ಮಸಾಲೆ, ಚೆನ್ನಾಗಿರುತ್ತೆ ತುಂಬ. ಈ ಮಳೆ ಸೀಸನಲ್ಲಿ ಎಲ್ಲ ಮಾಡಿ ಈ ಥರ ತಿಂದರೆ ಒಳ್ಳೆ ತುಂಬ ಬಾಯಿಗೆ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಇದು ಬೇಯಲಿ, ಒಂದು ಮುಚ್ಚಳ ಇಟ್ಟೋಣ. ನೋಡಿ, ಇದೇ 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 ಥರ ಎಣ್ಣೆಲ್ಲೇ ಬೇಯಬೇಕಿದು, ಸ್ವಲ್ಪ ಅದೇ ಮಸಾಲೆಯಲ್ಲಿ. ತುಂಬ ನೀರು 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 ಥರ ಮಾಡಿದ್ರೆ ಚೆನ್ನಾಗಿರಲ್ಲ. ಸಣ್ಣ ಉರಿ ಮಾಡೋಣ, ಸ್ವಲ್ಪ ಬೇಯಲಿ, ಒಂದು ಇಪ್ಪತ್ತು ನಿಮಿಷ, ಒಂದು ಕಾಲು ಗಂಟೆ ಬೇಯಲಿ ಇದು. ಒಂದು ಮುಚ್ಚಳ ಇಟ್ಟೋಣ. ಇದಾಗಿದೆಯಾ ನೋಡೋಣ. ನೋಡಿ, ನಾನು ಇದ್ರ ಜೊತೆ ಚಪಾತಿ ಮಾಡ್ಕೋತಾ ಇದ್ದೀನಿ ತಿನ್ನೋದಕ್ಕೆ, ಚೆನ್ನಾಗಿರುತ್ತೆ. ನೋಡಿ, ಇದು ಬೆಂದಿದೆಯಾ ನೋಡೋಣ. ನೋಡಿ, ಮೇಲೆ ಎಲ್ಲ ಎಣ್ಣೆ ಬಂದು ಮೇಲೆ ಇದಾಗಿದೆ. ನೋಡಿ, ಬೆಂದಿದೆ.
ನೋಡಿ, ಚಪಾತಿ ರೆಡಿ ಆಯಿತು. ನಾನು ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿ, ಇದು ಆಗಿದೆ. ಇದಕ್ಕೆ ನಾವು ಸ್ವಲ್ಪ ತುಪ್ಪ ಹಾಕೋಣ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡ್ತಾರೆ ಕೆಲವೊಬ್ಬರು, ನಾನು ಆ ಥರ ಮಾಡಿಲ್ಲ. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಬೇಕು, ತುಂಬ ಚೆನ್ನಾಗಿರುತ್ತೆ. ಚಿಕನ್ನಿಗೆ ಯಾರಾದರೂ ತುಪ್ಪ ಹಾಕ್ತಾರಾ ಅಂತ ನೀವು ಹೇಳ್ಬೋದು. ಹೌದು, ಚಿಕನ್ನಿಗೆ ತುಪ್ಪ ಹಾಕಿ ಮಾಡ್ತಾರೆ, ಆದರೆ ಎಲ್ಲರಿಗೂ ಗೊತ್ತಿರಲ್ಲ ಅಷ್ಟೇ. ಅದೇ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಅದು. ನೋಡಿ, ಇದು ರೆಡಿಯಾಗಿದೆ. ನೋಡಿ, ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಕುದ್ದು ಮೇಲೆ ಬರ್ತಾ ಇದೆ. ಇದಕ್ಕೆ ನಾನು ಖಾರ ಪುಡಿ ಯಾವುದೇ ಕಾರಣಕ್ಕೂ ಖಾರ ಪುಡಿ ಹಾಕ್ಬಾರ್ದು. ಖಾರ ಪುಡಿ ಹಾಕಿದ್ರೆ ಟೇಸ್ಟ್ ಬೇರೆ ಆಗುತ್ತೆ. ಆಮೇಲೆ ಇದು ಖಾರದ ಪುಡಿ, ಅರಿಶಿನ ಪುಡಿ ಹಾಕಿಲ್ಲ ನಾನು, ನೀವು ನೋಡಿದ್ದೀರಲ್ಲ ಮಾಡುವಾಗ. ಇದೇ ಥರ ನೀವು ಮನೇಲಿ ಟ್ರೈ ಮಾಡಿದ್ರೆ ಸೇಮ್ ಇದೇ ಥರ ಬರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಸೇರಿಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಪಾಲಕ್ ಸೊಪ್ಪಲ್ಲೂ ಮಾಡ್ತಾರೆ. ಪಾಲಕ್ ಸೊಪ್ಪು ಸ್ವಲ್ಪ ಬೇಯಿಸ್ಬಿಟ್ಟು ಅದರಲ್ಲೂ ಮಾಡ್ಬೋದು. ಅದು ಒಂದು ಸಲ ತೋರಿಸ್ತೀನಿ ನಾನು. ಇವತ್ತು ಈ ಥರ ಮಾಡಿದ್ದೀನಿ. ನೋಡಿ, ಇದು ರೆಡಿಯಾಗಿದೆ. ನಾನು ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ಇದೊಂದು ಬಟ್ಲಿಗೆ ತಗೊಳ್ಳೋಣ ನಾವು. ಇದ್ರ ಜೊತೆ ಹೇಳಿದ್ನಲ್ಲ, ನಾನು ಚಪಾತಿ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಚಿಕನ್ ಮಸಾಲ ಟಿಕ್ಕಾ ರೆಡಿಯಾಗಿದೆ. ಅದ್ರ ಜೊತೆ ನಾನು ಚಪಾತಿ ಮಾಡಿದ್ದೀನಿ. ಇವತ್ತು ನನ್ನ ಮಗಳು ಟೇಸ್ಟ್ ನೋಡ್ತಾಳಂತೆ, ಹೇಗಿದೆ ಅಂತ ಹೇಳ್ತಾಳಂತೆ. ಬನ್ನಿ, ಅವಳು ಹೇಗಿದೆ ಅಂತ ಹೇಳಿ ತಿಳಿಸ್ತಾಳೆ. ನೋಡಿ, ಇವಾಗ ನನ್ನ ಮಗಳು ತಿಂತಾಳೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ನನ್ನ ಮಗಳು ತಿಂದು ಹೇಗಿದೆ ಅಂತ ಹೇಳ್ತಾಳೆ ಟೇಸ್ಟು.
ಬನ್ನಿ ಇವಾಗ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ತುಂಬ ಬಿಸಿ ಬಿಸಿಯಾಗಿದೆ. ನಿಂಬೆಹಣ್ಣು ಹಾಕಿರೋದಕ್ಕೆ ಹುಳಿ ಹುಳಿಯಾಗಿದೆ, ಖಾರ ಖಾರವಾಗಿದೆ. ಮಕ್ಕಳು ಇಷ್ಟಪಡ್ತಾರೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.
ತಿಂದು ಹೇಳ್ತೀನಿ ಟೇಸ್ಟ್ ಹೇಗಿದೆ ಅಂತ. ನಾನೇ ಮಾಡಿರೋದಲ್ವಾ.
ಯಾವಾಗಲೂ ನಾನೇ ಟೇಸ್ಟ್ ನೋಡ್ತೀನಿ. ನಮ್ಮ ಮನೆಗೆ ಯಾರು ಬಂದರೆ ಅವ್ರ ಹತ್ರ ಕೊಡ್ತೀನಿ ನಾನು ಟೇಸ್ಟ್ ಮಾಡೋದಕ್ಕೆ.
ಹ್ಞೂ.
ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ತೀನಿ. ಎಲ್ರಿಗೂ ಬಾಯ್ ಬಾಯ್.